ವ್ಯಕ್ತಿಯ ಅಂದವನ್ನ ಹೆಚ್ಚಿಸುವಲ್ಲಿ ಕೂದಲು ಪ್ರಮುಖ ಪಾತ್ರ ವಹಿಸುತ್ತದೆ. ಮನುಷ್ಯನ ಕೂದಲಿನಿಂದ ಅಂದವನ್ನ ಹೆಚ್ಚಿಸುವುದಷ್ಟೇ ಅಲ್ಲ, ಆ ವ್ಯಕ್ತಿಯ ಆರೋಗ್ಯವನ್ನು ಸಹ ಅಳೆಯಬಹುದಾಗಿದೆ. ಆದರೆ ಪ್ರತಿಯೊಬ್ಬರಲ್ಲಿ ಸಾಮಾನ್ಯವಾಗಿ ಕಾಡುವ ಸಮಸ್ಯೆ ಎಂದರೆ ತಲೆ ಕೂದಲು ಉದುರುವುದು. ಉದ್ದ ಹಾಗೂ ದಪ್ಪನೆಯ ಕೂದಲನ್ನ ಹೊಂದಲು ಪ್ರತಿಯೊಬ್ಬರಿಗೂ ಆಸೆ ಇದ್ದೇ ಇರುತ್ತದೆ. ದೇಹದಲ್ಲಿ ಪೌಷ್ಟಿಕಾಂಶಗಳ ಕೊರತೆಯಿಂದಾಗಿ ಕೂದಲು ಉದುರುವ ಅಥವಾ ಕೂದಲು ಬೆಳೆಯದೇ ಇರುವುದಕ್ಕೆ ಪ್ರಮುಖ ಕಾರಣವಾಗಿದೆ ಎನ್ನುತ್ತವೆ ಹಲವು ವರದಿಗಳು. ಚಳಿಗಾಲವಿರಲಿ, ಬೇಸಿಗೆ ಇರಲಿ, ಪ್ರತಿ ಋತುವು ಒಂದಲ್ಲ ಒಂದು ರೀತಿ ಕೂದಲಿನ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತಲೇ ಇರುತ್ತದೆ. ಕೂದಲು ಉದುರುವ ಸಮಸ್ಯೆಗೆ ನಮ್ಮ ಆಹಾರ ಪದ್ಧತಿ, ಒತ್ತಡದ ಜೀವನವೂ ಪ್ರಮುಖ ಕಾರಣವಾಗಿದೆ. ಕೂದಲು ಉದುರುವುದಷ್ಟೇ ಅಲ್ಲದೆ ಕೂದಲು ಉದ್ದನೆ ಬೆಳೆಯಲು, ತಲೆಹೊಟ್ಟು ಅಥವಾ ಇತರೆ ಸಮಸ್ಯೆಗಳು ದೂರವಾಗಬೇಕೆಂದು ಹೆಚ್ಚಿನವರು ದುಬಾರಿ ಶಾಂಪೂ ಮತ್ತು ಕಂಡೀಷನರ್ಗಳನ್ನ ಬಳಸುತ್ತಾರೆ. ಆದರೆ ನಿಮಗೆ ಗೊತ್ತಾ, ನಮ್ಮ ಆಹಾರದಿಂದಲೂ ನಾವು ಕೂದಲಿಗೆ ಪೋಷಣೆಯನ್ನ ನೀಡಬಹುದು. ಅಂತಹ ಆಹಾರಗಳು ಯಾವುವು, ಮನೆಯಲ್ಲೇ ಮಾಡಬಹುದಾದ ಉಪಾಯಗಳೇನು ಅಂತ ನೋಡೋಣ ಬನ್ನಿ. ಕ್ಯಾರೆಟ್ ಸೇವನೆ. ಕ್ಯಾರೆಟ್ನಲ್ಲಿ ವಿಟಮಿನ್ ಎ ಸಮೃದ್ಧವಾಗಿದ್ದು ನಿಮ್ಮ ಕೂದಲಿಗೆ ತುಂಬಾ ಪ್ರಯೋಜನಕಾರಿಯಾಗಿದೆ. ಕೂದಲು ಸೇರಿದಂತೆ ದೇಹದ ಜೀವಕೋಶಗಳ ಬೆಳವಣಿಗೆಗೆ ವಿಟಮಿನ್ ಎ ಅತ್ಯಗತ್ಯ. ಹಸಿರು ಎಲೆ ತರಕಾರಿಗಳ ಸೇವನೆ. ಹಸಿರು ಎಲೆ ತರಕಾರಿಗಳಲ್ಲಿ vitamin A, C, carotene, folate ಮತ್ತು ಪೊಟ್ಯಾಸಿಯಂ ಸಮೃದ್ಧವಾಗಿದೆ. ಅವು ದೇಹಕ್ಕೆ ಕೆರೋಟಿನ್ ಅನ್ನ ಒದಗಿಸುತ್ತವೆ. ಇದು ಕೂದಲ ಕಿರುಚೀಲಗಳನ್ನ ಬಲಪಡಿಸಲು ಸಹಾಯ ಮಾಡುತ್ತದೆ. ಸೊಪ್ಪು ತರಕಾರಿಗಳಲ್ಲಿ ಕಬ್ಬಿಣದ ಅಂಶವು ಸಮೃದ್ಧವಾಗಿದೆ. ಇದು ನೆತ್ತಿಯನ್ನ ಆರೋಗ್ಯಕರವಾಗಿ ಮತ್ತು ಹೈಡ್ರೀಕರಿಸಿದ ಮೇದೋಗ್ರಂಥಿಗಳ ಸ್ರಾವವನ್ನ ಉತ್ಪಾದಿಸಲು ಸಹಾಯ ಮಾಡುತ್ತದೆ. ಸಿಹಿಗೆಣಸು ಸೇವನೆ. ಸಿಹಿಗೆಣಸು ಬೀಟಾ ಕ್ಯಾರೋಟಿನ್ನಲ್ಲಿ ಸಮೃದ್ಧವಾಗಿದೆ. ಸಿಹಿ ಆಲೂಗಡ್ಡೆಯಲ್ಲಿರುವ ವಿಟಮಿನ್ ಎ ಕೂದಲಿನ ಆರೋಗ್ಯವನ್ನ ಸುಧಾರಿಸುತ್ತದೆ. ಇದು ಮೇದೋಗ್ರಂಥಿಗಳ ಸ್ರಾವ ಉತ್ಪಾದನೆಯ ಮೇಲೆ ಪರಿಣಾಮ ಬೀರುವ ಮೂಲಕ ಕೂದಲನ್ನ ಆರೋಗ್ಯಕರವಾಗಿಡಲು ಸಹಾಯ ಮಾಡುತ್ತದೆ. ಜನರು ಶೀತ ವಾತಾವರಣದಲ್ಲಿ ಸಿಹಿಗೆಣಸು ತಿನ್ನಲು ಇಷ್ಟಪಡುತ್ತಾರೆ. ಸಿಹಿಗೆಣಸು ಕೂಡ ಕೂದಲನ್ನ ಬಲಪಡಿಸಲು ತುಂಬಾ ಪರಿಣಾಮಕಾರಿ ಎಂದು ಸಾಬೀತಾಗಿದೆ. ಪಪ್ಪಾಯಿ ಸೇವನೆ. ಪಪ್ಪಾಯಿ ವಿಟಮಿನ್ ಎ, ಸಿ, ಇ ಮತ್ತು ಹೆಚ್ಚಿನ ಆಂಟಿ ಆಕ್ಸಿಡೆಂಟ್ಗಳನ್ನ ಹೊಂದಿದ್ದು ಅದು ನಿಮ್ಮ ಕೂದಲು ಕಿರುಚೀಲಗಳಲ್ಲಿ ಬೆಳವಣಿಗೆಯ ಚಟುವಟಿಕೆಯನ್ನ ವೇಗಗೊಳಿಸಲು ಉತ್ತಮವಾಗಿದೆ. ಇದು ನೈಸರ್ಗಿಕ ಆಂಟಿ ಫಂಗಲ್ ಗುಣಲಕ್ಷಣಗಳನ್ನ ಹೊಂದಿದ್ದು ತಲೆಹೊಟ್ಟು ತಡೆಯಲು ಸಹಾಯ ಮಾಡುತ್ತದೆ.
ಕುಂಬಳಕಾಯಿ ಸೇವನೆ. ಕುಂಬಳಕಾಯಿ ಕಬ್ಬಿಣ ಮತ್ತು ಬೀಟಾ ಕ್ಯಾರೋಟಿನ್ನಿಂದ ಸಮೃದ್ಧವಾಗಿದ್ದು, ಇದು ವಿಟಮಿನ್ ಎ ಅನ್ನು ಸಹ ಹೊಂದಿದೆ. ಕೂದಲಿನ ಬೆಳವಣಿಗೆಗೆ ಮತ್ತು ಶಕ್ತಿಗೆ ಇದು ಪ್ರಮುಖ ವಿಟಮಿನ್ ಆಗಿದೆ. ಇದು ವಿಟಮಿನ್ ಸಿ ಮತ್ತು ಇ ಯಲ್ಲಿ ಸಮೃದ್ಧವಾಗಿದ್ದು, ನಿಮ್ಮ ದೇಹದ ಜೀವಕೋಶಗಳನ್ನ ಹಾನಿಯಿಂದ ರಕ್ಷಿಸಲು ಸಹಾಯ ಮಾಡುತ್ತದೆ. ಹೇರ್ ಪ್ಯಾಕ್ ಬಳಸುವುದು. ಕೂದಲನ್ನ ಗಟ್ಟಿಗೊಳಿಸಲು, ಸಮೃದ್ಧಗೊಳಿಸುವಲ್ಲಿ ಹೇರ್ ಪ್ಯಾಕ್ ಸಹಾಯ ಮಾಡಲಿದೆ ಅಂತ ಹೇಳಬಹುದು. ಹೇರ್ ಪ್ಯಾಕ್ಗಳಲ್ಲಿ ಸಾಕಷ್ಟು ವಿಧಗಳಿದ್ದು, ಮೆಹಂದಿ ಹೇರ್ ಪ್ಯಾಕ್, ದಾಸವಾಳದ ಹೇರ್ ಪ್ಯಾಕ್, ಆಲೋವೆರಾ ಮತ್ತು ಬಾಳೆಹಣ್ಣಿನ ಹೇರ್ ಪ್ಯಾಕ್, ಒಟ್ಟು ಹೋಗಲಾಡಿಸಲು ಮೊಸರನ್ನ ತಲೆಯ ಬುಡಕ್ಕೆ ಹಚ್ಚುವುದು ಇತ್ಯಾದಿ ಪ್ಯಾಕ್ಗಳು ಕೂದಲಿನ ಆರೈಕೆಯಲ್ಲಿ ಮಹತ್ವದ ಪಾತ್ರ ವಹಿಸಲಿವೆ. ಇಷ್ಟೇ ಅಲ್ಲದೆ ಸರಿಯಾದ ಅಂತರದಲ್ಲಿ ನೆತ್ತಿಗೆ ಎಣ್ಣೆ ಹಚ್ಚುವುದು, ಕೂದಲು ಮುರಿಯದೇ ಇರಲು ಹಾಗೂ ಕೂದಲು ಗಟ್ಟಿಗೊಳ್ಳಲು ಎಣ್ಣೆ ಹಚ್ಚುವುದು ತುಂಬಾ ಮುಖ್ಯವಾಗಿದೆ. ವಾರದಲ್ಲಿ ಎರಡರಿಂದ ಮೂರು ಬಾರಿಯಾದರೂ ನೆತ್ತಿ ಹಾಗೂ ಕೂದಲ ಬುಡಕ್ಕೆ ಎಣ್ಣೆ ಹಚ್ಚುವುದು ಕೂದಲನ್ನ ಗಟ್ಟಿಗೊಳಿಸುವಲ್ಲಿ ಸಹಾಯ ಮಾಡಲಿದೆ. ಕೊಬ್ಬರಿ ಎಣ್ಣೆ, ಬಾದಾಮಿ ಎಣ್ಣೆ ಸೇರಿದಂತೆ ಇತ್ಯಾದಿ ಅನೇಕ ರೀತಿಯ ಎಣ್ಣೆಗಳನ್ನ ತಲೆಗೆ ಹಚ್ಚಬಹುದಾಗಿದೆ. ಅಷ್ಟೇ ಅಲ್ಲದೆ ಹರಳೆಣ್ಣೆಯನ್ನ ತಲೆಗೂದಲಿಗೆ ಹಚ್ಚಿ ಮಸಾಜ್ ಮಾಡುವುದರಿಂದ ಕೂದಲನ್ನ ಮಂದವಾಗಿಸುವಲ್ಲಿ ಪ್ರಥಮ ಸ್ಥಾನ ಪಡೆದಿದೆ. ಇನ್ನು ನೆತ್ತಿಯ ಭಾಗಕ್ಕೆ ಸರಿಯಾದ ರಕ್ತ ಸಂಚಾರ ಆಗದೇ ಇರುವುದು ಕೂದಲ ಸಮಸ್ಯೆಗೆ ಪ್ರಮುಖ ಕಾರಣ ಎನ್ನಬಹುದು. ಹಾಗಾಗಿ ಪ್ರತಿನಿತ್ಯ ನಿಯಮಿತ ವ್ಯಾಯಾಮ ಮಾಡುವುದರಿಂದ ದೇಹದಲ್ಲಿ ರಕ್ತ ಸಂಚಾರ ಸರಾಗವಾಗುತ್ತದೆ. ಇದರಿಂದ ಹೊಸ ಕೂದಲು ಹುಟ್ಟುವಂತೆ ಮಾಡುತ್ತದೆ. ಯೋಗ, ಧ್ಯಾನ ಅಥವಾ ಇನ್ನಿತರೆ ವ್ಯಾಯಾಮಗಳನ್ನ ಮಾಡಬಹುದಾಗಿದ್ದು, ಇದರ ಜೊತೆಗೆ ಸಮತೋಲನ ಆಹಾರದ ಜೊತೆ ನೆಮ್ಮದಿಯ ಹಾಗೂ ಧನಾತ್ಮಕ ಯೋಚನೆಗಳನ್ನ ಮಾಡುವುದು, ಬೇಡದ ಆಲೋಚನೆಗಳಿಂದ ದೂರ ಇರುವುದರಿಂದ ಕೂದಲಿನ ಸಾಕಷ್ಟು ಸಮಸ್ಯೆಗಳನ್ನ ಪರಿಹರಿಸಿಕೊಳ್ಳಬಹುದು. ಹೀಗೆ ಹಲವಾರು ಮನೆಯಲ್ಲೇ ಮಾಡಬಹುದಾದ ಬದಲಾವಣೆಗಳಿಂದ ಉತ್ತಮ ಕೇಶರಾಶಿಯನ್ನ ನಿಮ್ಮದಾಗಿಸಿಕೊಳ್ಳಬಹುದು. ಇದೆಲ್ಲದರ ನಂತರವೂ ಕೂದಲಿನ ಸಮಸ್ಯೆ ಸರಿ ಹೋಗದೇ ಇದ್ದಲ್ಲಿ ವೈದ್ಯರನ್ನ ಸಂಪರ್ಕಿಸಿ ಚಿಕಿತ್ಸೆ ಪಡೆಯುವುದು ಉತ್ತಮ ಆಯ್ಕೆಯಾಗಿದೆ.
ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.